ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. Naturespirit 9@ Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದಪ್ಪ ಅಂದರೆ, ಮನದಾಳದಲ್ಲಿ ಮುಚ್ಚಿಟ್ಟ ಅಥವಾ ಬಚ್ಚಿಟ್ಟ ರಹಸ್ಯ ಪ್ರೀತಿಯ ಸಂದೇಶಗಳು ಏನು ಅನ್ನೋದ್ರ ಬಗ್ಗೆ ನಾನು ರೀಡಿಂಗನ್ನು ತಗೋತಾ ಇದ್ದೀನಿ. ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದಾಗಿರತ್ತೆ. ಓಕೆ, ಸೊ ರೀಡಿಂಗ್ಗಳನ್ನು ತಗೊಳ್ಳೋದಕ್ಕೆ ಮುಂಚಿತವಾಗಿ ಏನು ಮಾಡಬೇಕು? Please select your option. ನಿಮ್ಮ ಆಪ್ಷನ್ಗಳನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಮ ಕಣ್ಣ ಮುಂದೆ ಬ್ಯೂಟಿಫುಲ್ ಆದಂತಹ 3 ಬಾಕ್ಸ್ಗಳಿದೆ, ಹೌದಲ್ವಾ? ಆ ಬಾಕ್ಸ್ಗಳ ಮೇಲೆ ಪ್ರತಿ ಬಾಕ್ಸಿನ ಮೇಲೆಯೂ ಕೂಡ ನಂಬರ್ಗಳನ್ನು ಹಾಕಿದ್ದೇನೆ. ಸೊ ಯಾವ ಬಾಕ್ಸ್ ನಿಮಗೆ ತುಂಬಾ ಅಟ್ರಾಕ್ಟ್ ಆಗುತ್ತೋ ಆ ಬಾಕ್ಸನ್ನು ಸೆಲೆಕ್ಟ್ ಮಾಡ್ಕೊಳ್ಳೋದ್ರ ಮೂಲಕ ಮನದಾಳದಲ್ಲಿ ಬಚ್ಚಿಟ್ಟಂತಹ ಅಥವಾ ಮುಚ್ಚಿಟ್ಟಂತಹ ರಹಸ್ಯ ಸಂದೇಶಗಳು ಏನು ಅನ್ನೋದ್ರ ಬಗ್ಗೆ ನೀವು ತಗೋಬಹುದಾಗಿರುತ್ತೆ. ಪ್ರತಿ ಬಾಕ್ಸಿನಲ್ಲಿಯೂ ಕೂಡ ಪ್ರಮುಖ 5 ಮೆಸೇಜಸ್ಗಳನ್ನು ನಿಮಗೋಸ್ಕರವಾಗಿ ಪ್ರೀತಿಯ ಸಂದೇಶವಾಗಿ ನಿಮ್ಮ ಪರ್ಸನ್ಗಳು ಕೊಡ್ತಾ ಇರ್ತಾರೆ. ಸೊ ಅದನ್ನು ಗಮನಿಸಿ. ಓಕೆ, ಸೊ ಪ್ರಮುಖ 5 ಸಂದೇಶಗಳ ಬಗ್ಗೆ ಮಾತ್ರವೇ ನಾನು ರೀಡಿಂಗನ್ನು ತಗೋತಾ ಇರೋದು. ಓಕೆ, ಸೊ ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸನ್ನು ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ ಟೈಮಿಂಗ್ಸನ್ನು ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದು. ರೀಡಿಂಗನ್ನು ಶುರು ಮಾಡೋಣ. Okay, let's start. ನಿಮಗೆ ಮೊದಲನೇ ಸಂದೇಶವಾಗಿ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ನಾನು ನಿನ್ನನ್ನು ಮರಳಿ ಬಯಸುತ್ತೇನೆ ಅನ್ನುವಂತಹ ಒಂದು ಮೆಸೇಜ್ ಅನ್ನ ಕೊಟ್ಟಿದ್ದಾರೆ. ಅಂದ್ರೆ ಏನು? ನನಗೆ ನೀನು ಬೇಕು, ನೀನು ದೂರ ಹೋಗಿದ್ದೀಯಾ, ಸೊ ನೀನು ನನಗೆ ಬೇಕು ಅನ್ನುವಂತಹ ಒಂದು ಮೆಸೇಜ್ ಅನ್ನ ಕೊಟ್ಟಿದ್ದಾರೆ. So gender is not a matter. Okay, so ಯಾವುದೇ ಜೆಂಡರ್ ಅಲ್ಲಿ ಇದ್ರೂ, ಮೇಲ್ ಆರ್ ಫೀಮೇಲ್ ಅಲ್ಲಿ ಇದ್ರೂ ಕೂಡ ಈ ಮೆಸೇಜು ನಿಮಗೋಸ್ಕರವಾಗಿಯೇ ಆಗಿರತ್ತೆ. ಮತ್ತೆ ನಾನು ನಿನ್ನೊಂದಿಗೆ ಇದ್ದಾಗ ನಾನು ಸಮಾಧಾನವಾಗಿಯೇ ಇರ್ತೀನಿ ಅನ್ನುವಂತಹ ಇನ್ನೊಂದು ಮೆಸೇಜನ್ನು ಕೊಟ್ಟಿದ್ದಾರೆ. ನಾನು ನಿನ್ನ ಜೊತೆ ಇದ್ದಾಗ ಬಹಳಷ್ಟು ಸಮಾಧಾನವಾಗಿರ್ತೀನಿ, ಸೊ ಅದಕ್ಕೋಸ್ಕರವಾಗಿ ನೀನು ನನಗೆ ವಾಪಸ್ ಬೇಕು, ಅಂದರೆ ನನ್ನ ಜೀವನಕ್ಕೆ ವಾಪಸ್ ಬಾ ಅನ್ನುವಂತಹ ರೀತಿಯಲ್ಲಿ ಹೇಳ್ತಿದ್ದಾರೆ. ಹಲವಾರು ಕಾರಣಗಳಿಂದ ನೀವೇನಾದರೂ ದೂರವಾಗಿದ್ದರೆ ಅಥವಾ ಮಿಸ್ಕಮ್ಯುನಿಕೇಶನಲ್ಲಿ ಏನಾದರೂ ಇದ್ದಾಗ ಅಥವಾ ಮಿಸ್ಅಂಡರ್ಸ್ಟ್ಯಾಂಡಿಂಗಲ್ಲಿ ಇದ್ದಾಗ ನಿಮ್ಮ ಪ್ರೀತಿಯ ವ್ಯಕ್ತಿ ಈ ರೀತಿಯ ಮೆಸೇಜನ್ನು ನಿಮಗೋಸ್ಕರವಾಗಿ ಕೊಡ್ತಾ ಇದ್ದಾರೆ. ಮತ್ತೆ ಯಾಕೆ ಅಂದರೆ ನಾನು ನಿನಗೆ ತುಂಬ ಅಟ್ರಾಕ್ಟ್ ಆಗಿದ್ದೇನೆ, ಅಂದರೆ ತುಂಬ ಆಕರ್ಷಿತನಾಗಿದ್ದೇನೆ ಅಥವಾ ಆಕರ್ಷಿತಳಾಗಿದ್ದೇನೆ ಅನ್ನುವಂತಹ ಮೆಸೇಜನ್ನು ಕೊಡ್ತಾ ಇದ್ದಾರೆ. ಮತ್ತೆ ನಾನು ಎಲ್ಲವನ್ನ ಸರಿ ಮಾಡ್ಕೊಳ್ಳುವಂತಹ ಪ್ರಯತ್ನ ಮಾಡಬಹುದು, ಆದರೆ ನಾನು ನಿನ್ನ ಜೊತೆ ಇರಕ್ಕಾಗಲ್ವಲ್ಲ ಅನ್ನುವಂತಹ ಒಂದು ಮೆಸೇಜನ್ನು ಕೊಡ್ತಾ ಇದ್ದಾರೆ. ಸೊ ನಿಮ್ಮ ನಿಮ್ಮ ಸಿಚುಯೇಷನ್ಸ್ಗಳನ್ನ ಸರಿಯಾಗಿ ಕರೆಕ್ಟಾಗಿ ನೀವು ಗಮನಿಸಿದರೆ ಈ ಮೆಸೇಜ್ ಯಾತಕ್ಕೋಸ್ಕರ ಕೊಡ್ತಾ ಇದ್ದಾರೆ, ಯಾವ ಸನ್ನಿವೇಶಕ್ಕೋಸ್ಕರ ಕೊಡ್ತಾ ಇದ್ದಾರೆ ಅನ್ನುವಂಥದ್ದು ನಿಮಗೆ ಅರ್ಥ ಆಗದೆ ಇರುವಂತಹದ್ದೇನು ಅಲ್ಲ, ಖಂಡಿತವಾಗಿಯೂ ನಿಮಗೆ ಅರ್ಥ ಆಗುತ್ತೆ. ಸೊ ನೀನು ನನ್ನ ಜೀವನದಲ್ಲಿ ಬರಬೇಕು, ನಾನು ನಿನ್ನೊಂದಿಗೆ ಇರಬೇಕು, ಸಮಾಧಾನವಾಗಿ ಇರಬೇಕು ಅಂದರೆ ನೀನು ನನ್ನ ಜೊತೆ ಇರಬೇಕು, ಅಥವಾ ನೀನು ನನ್ನ ಜೀವನದಲ್ಲಿ ಮತ್ತೆ ಬರಬೇಕು, ಯಾಕೆ ಅಂದರೆ ನಾನು ತುಂಬ ಅಟ್ರಾಕ್ಟ್ ಆಗಿದ್ದೇನೆ, ಮತ್ತು ಎಲ್ಲ ವಿಚಾರಗಳನ್ನು ಸರಿ ಮಾಡಿಕೊಳ್ಳುವಂತಹ ಪ್ರಯತ್ನವನ್ನು ಮಾಡ್ತೀನಿ, ಆದರೆ ನಾನು ನಿನ್ನ ಜೊತೆ ಮಾತ್ರ ಇರೋಕ್ಕಾಗೋದೇ ಇಲ್ಲ ಅನ್ನುವಂತಹ ಸಂದೇಶವನ್ನು ಕೊಡ್ತಾ ಇದ್ದಾರೆ. ಓಕೆ, ಸೊ ಇದರ ಬಗ್ಗೆ ಕರೆಕ್ಟಾಗಿ ಅಬ್ಸರ್ವನ್ನು ಮಾಡಿ. ಹಲವಾರು ವಿಚಾರಗಳಲ್ಲಿ ದೂರ ಆಗಿರ್ತೀರ, ಅವರನ್ನು ಮರೆಯೋಕ್ಕಾಗದೆ ಪುನಃ ನೀವು ಅವರನ್ನು ನೆನಪು ಮಾಡಿಕೊಂಡಾಗ ಬೇಕು ಅನ್ನುವಂತಹ ಭಾವನೆ ಬರುವಂತಹದ್ದು, ನಿನ್ನೊಂದಿಗೆ ಇದ್ದಾಗ ಸಮಾಧಾನವಾಗಿ ಸಂತೋಷವಾಗಿ ನೆಮ್ಮದಿಯಾಗಿ ಇದ್ದೇನೆ ಅನ್ನುವಂತಹ ಭಾವನೆಗಳು ಅವರಿಗೆ ಬಂದಾಗ, ಮತ್ತೆ ನಿಮ್ಮ ಕೆಲವು ವಿಚಾರಗಳು ತುಂಬ ಅಟ್ರಾಕ್ಟ್ ಆಗ್ತಾ ಇದ್ದಾಗ ಸೊ ಎಲ್ಲವೂ ಬೇಕು ಅನ್ನುವಂತಹ ಒಂದು ರಹಸ್ಯ ಸಂದೇಶಗಳು ಇದೆ. ಆದರೆ ಕೊನೆಯಲ್ಲಿ ಒಂದು ಸಂದೇಶವನ್ನ ಕೊಟ್ಟಿದ್ದಾರೆ, ಯಾವಾಗಲೂ ಕೂಡ ನಾನು ನಿನ್ನ ಜೊತೆ ಇರೋಕ್ಕೆ ಸಾಧ್ಯ ಆಗಲ್ವಲ್ಲ ಅನ್ನುವಂತಹ ಒಂದು ಮೆಸೇಜನ್ನು ಕೊಟ್ಟಿದ್ದಾರೆ ನೋಡಿ. ಸೊ ನಿಮ್ಮ ಸಿಚುಯೇಷನ್ಸ್ಗಳಿಗೆ ತಕ್ಕನಾಗಿಯೇ ಈ ಒಂದು ಕೆಲವೊಂದು ರಹಸ್ಯ ಸಂದೇಶಗಳನ್ನ ಅಥವಾ ಹೇಳಲಾರದ ಸಂದೇಶಗಳು ಅವರ ಬಳಿಯಲ್ಲಿದ್ದು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿಲ್ಲ ಅಂದ್ರೆ ಅವರು ಖಂಡಿತವಾಗಿಯೂ ಕಾರ್ಡ್ಸ್ಗಳ ಮೂಲಕ ಶೇರ್ ಮಾಡ್ತಾ ಇದ್ದಾರೆ, ಗಮನಿಸಿ ಅನ್ನೋದನ್ನ ಹೇಳ್ಬಹುದು. ಓಕೆ, ಇದಿಷ್ಟು ಪೈಲ್ ನಂಬರ್ 1 ಅವರ ರೀಡಿಂಗ್ ಆಗಿರುತ್ತೆ. Go to the next pile number 2. Pile number 2 ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರಾ ಅವರಿಗೆ ಏನ್ ಹೇಳ್ತಾ ಇದ್ದಾರೆ? ನಾನು ಒಂದು ಸೀರಿಯಸ್ ಕಮಿಟ್ಮೆಂಟ್ ಅಲ್ಲಿ ಇದ್ದೀನಿ, ಆಲ್ರೆಡಿ ನಾನು ಒಂದು ಸೀರಿಯಸ್ ಆದಂತಹ ಕಮಿಟ್ಮೆಂಟ್ ಅಲ್ಲಿ ಇದ್ದೀನಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಅಂದ್ರೆ ಪ್ರೀತಿಯ ವಿಚಾರಕ್ಕೆ ಅಥವಾ ಪ್ರೀತಿಯ ವ್ಯಕ್ತಿಗೆ ಹೇಳ್ತಾ ಇರೋದೇನೆಂದ್ರೆ, ನಾನು ಆಲ್ರೆಡಿ ಒಂದು ಕಮಿಟ್ ಆದಂತಹ ರಿಲೇಶನ್ಶಿಪ್ಪಿನಲ್ಲಿ ಇದ್ದೇನೆ, ಮತ್ತೆ ನನ್ನ ಕೆಲವು ತಪ್ಪುಗಳು ಏನಿತ್ತು ಅದೆಲ್ಲವನ್ನ ಸರಿ ಮಾಡ್ಕೊಳ್ಳೋ ಪ್ರಯತ್ನವನ್ನ ಮಾಡ್ತಾ ಇದ್ದೇನೆ. ಓಕೆ, ಸೊ ಯಾಕಂದ್ರೆ ನಾನು ಹಲವಾರು ತಪ್ಪುಗಳನ್ನ ಈ ಪ್ರೀತಿಯ ವಿಚಾರದಲ್ಲಿ ಮಾಡಿದ್ದೆ, ಅದೆಲ್ಲವನ್ನ ಸರಿ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನಿಸ್ತೇನೆ. ಮತ್ತೆ ನಿನಗೆ ಗೊತ್ತಿಲ್ಲ, ನಾನು ನಿಜವಾಗ್ಲೂ ಈ ಪ್ರೀತಿಯ ವಿಚಾರದಲ್ಲಿ ತುಂಬಾ ಕಣ್ಣೀರಿಡ್ತಾ ಇದ್ದೀನಿ, ಅದು ನಿನಗೆ ಗೊತ್ತಾಗ್ತಾ ಇಲ್ಲ. ಆದ್ರೂ ಕೂಡ ನಾನು ನೀನು ಕಳಿಸಿರುವಂತಹ ಕೆಲವೊಂದು ಸಂದೇಶಗಳನ್ನ ಅಥವಾ ಕೆಲವೊಂದು ಮೆಸೇಜಸ್ಗಳನ್ನ ನಾನು ಹಾಗೆಯೇ ನನ್ನ ಬಳಿಯಲ್ಲಿಯೇ ಇಟ್ಕೊಂಡಿದ್ದೇನೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಮತ್ತೆ ಎಷ್ಟೋ ಬಾರಿ ನಾನು ನಿನ್ನನ್ನ ಬೇರೆಯವರಿಗೆ ಹೋಲಿಸಿ ಮಾತಾಡಿದ್ದೇನೆ. ಸೊ ಅದು ತುಂಬಾ ನೋವು ಉಂಟಾಗಿದೆ. ಯಾಕಂದ್ರೆ ಆ ರೀತಿ ನಿನ್ನನ್ನ ಬೇರೆಯವರಿಗೆ ಹೋಲಿಸಿ ಮಾತಾಡಬಾರ್ದಾಗಿತ್ತು, ಆ ರೀತಿ ಮಾತಾಡಿದ್ದೇನೆ, ಅದು ಕೂಡ ನನಗೆ ತುಂಬಾ ನೋವನ್ನುಂಟು ಮಾಡಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಅಲ್ಲಿಗೆ ಪೈಲ್ ನಂಬರ್ 2 ಅವರು ಬೇರೊಂದು ಸೀರಿಯಸ್ ಕಮಿಟ್ಮೆಂಟ್ ಅಲ್ಲಿ ಇದ್ದು, ನಾನು ಪ್ರೀತಿಯ ವಿಚಾರದಲ್ಲಿ ನಾನೇನೋ ಎಡವಿದ್ದೆ ಅಥವಾ ಹಲವಾರು ತಪ್ಪುಗಳನ್ನ ಮಾಡಿದ್ದೆ, ಸೊ ಅದಕ್ಕೋಸ್ಕರವಾಗಿ ಈಗ ಕಣ್ಣೀರು ಪಡ್ತಾ ಇದ್ದೀನಿ. ನೀನು ಕಳಿಸಿರುವಂತಹ ಟೆಕ್ಸ್ಟ್ ಮೆಸೇಜಸ್ಗಳಾಗ್ಲಿ ಅಥವಾ ಬೇರೆ ಕೆಲವೊಂದು ಸಂದೇಶಗಳಾಗ್ಲಿ ನನ್ನಲ್ಲಿ ಹಾಗೆಯೇ ಇದೆ. ಆದರೆ ನಿನ್ನನ್ನು ನಾನು ಬೇರೆಯವರಿಗೆ ಹೋಲಿಸಿ ಮಾತಾಡ್ತಿದ್ದಲ್ಲ, ಅದು ನಿನಗೆ ತುಂಬಾ ನೋವಾಗ್ತಿತ್ತಲ್ಲ, ಆ ನೋವಿನ ಕೆಲವು ವಿಚಾರಗಳು ಈಗ ನನಗೆ ನೋವನ್ನ ಕೊಡ್ತಾ ಇದೆ ಅನ್ನುವಂತಹ ಪ್ರಮುಖ ಮಾಹಿತಿಯನ್ನ ಕೊಡ್ತಾ ಇದ್ದಾರೆ. ಸೊ ಸೀರಿಯಸ್ ಕಮಿಟ್ಮೆಂಟ್ ಅಲ್ಲಿ ಇದ್ದವರಂತೂ ಮತ್ತೆ ನಿಮಗೆ ಸೀರಿಯಸ್ ಆದಂತ ಕಮಿಟ್ಮೆಂಟ್ ಅನ್ನ ಕೊಡೋದಕ್ಕೆ ಸಾಧ್ಯ ಇಲ್ಲ. ಆದ್ರೆ ಅವರು ಮಾಡಿದಂತಹ ತಪ್ಪುಗಳಿಗೆ ಅವರು ನಿಮ್ಮ ಹತ್ರ ಕ್ಷಮೆಯನ್ನ ಕೇಳದೆ ಇದ್ದಿದ್ರೆ ಅವರು ಈ ಮೂಲಕ ನಿಮ್ಮ ಹತ್ರ ಕ್ಷಮೆಯನ್ನ ಕೇಳುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಕೆಲವೊಂದು ರಹಸ್ಯ ಸಂದೇಶಗಳು ಅಥವಾ ನಿಮ್ಗೆ ಅವರ ವಿಚಾರಗಳು ಗೊತ್ತಿಲ್ಲದೆ ಇದ್ರೆ ಅವರ ವಿಚಾರಗಳನ್ನ ಕೂಡ ಹೇಳಿ ನಾನು ಏನ್ ತಪ್ಪು ಮಾಡಿದ್ದೆ, ಅದೇನ್ ತಪ್ಪನ್ನ ನಾನು ತಿದ್ಕೋತೀನಿ ಅನ್ನುವಂತಹ ಕೆಲವು ಮಾಹಿತಿಗಳನ್ನ ಕೂಡ ಕೊಡ್ತಾ ಇದ್ದಾರೆ. ಇದು ಪೈಲ್ ನಂಬರ್ 2 ಅವರ ರೀಡಿಂಗ್ ಆಗಿರುತ್ತೆ. Go to the next pile number 3. So ಯಾರೆಲ್ಲ ನಂಬರ್ 3 ಇರುವಂತಹ ಬಾಕ್ಸ್ ಅನ್ನ ಆಯ್ಕೆ ಮಾಡ್ಕೊಂಡಿದ್ರಿ ಅವರಿಗೆ ಏನ್ ಹೇಳ್ತಾ ಇದ್ದಾರೆ? ರಹಸ್ಯ ಸಂದೇಶವಾಗಿ ಮನಸ್ಸಿನಲ್ಲಿ ಮುಚ್ಚಿಟ್ಟ ಅಥವಾ ಬಚ್ಚಿಟ್ಟಂತಹ ಕೆಲವು ಪ್ರೀತಿಯ ಸಂದೇಶಗಳು ಏನಿದೆ ಅಂದ್ರೆ, ಈಗ ನಾನು ಚೇತರಿಸ್ಕೊತಾ ಇದ್ದೀನಿ, ಈಗ ಪ್ರೀತಿಯ ಕೆಲವು ನೋವುಗಳಿಂದ ಈಗ ಚೇತರಿಕೆ ಆಗ್ತಾ ಇದ್ದೀನಿ, ನನ್ನನ್ನ ನೀನು ತುಂಬಾ ನಿರಾಸೆ ಮಾಡಿದ್ಯಾ, ಹಲವಾರು ವಿಚಾರಗಳಲ್ಲಿ ನೀನು ನನಗೆ ಡಿಸಪಾಯಿಂಟ್ ಅನ್ನ ಮಾಡಿದ್ಯಾ, ಆದ್ರೆ ನೀನು ಮಾಡಿದಂತಹ ರೀತಿಯಲ್ಲಿಯೇ ನಾನು ನಿನಗೆ ಮಾಡೋದಕ್ಕೆ ಸಾಧ್ಯ ಇಲ್ಲ, ಮುಂದೇನಾಗುತ್ತೋ ನನಗೆ ಗೊತ್ತಿಲ್ಲ, ಆದ್ರೆ ನಾನು ನನ್ನ ಎಲ್ಲ ಭಾವನೆಗಳನ್ನ ಹೇಳ್ಕೊಳ್ಳದೆ ಹಾಗೇ ಬಚ್ಚಿಟ್ಟಿದ್ದೇನೆ ಅನ್ನೋದನ್ನ ಹೇಳ್ತಿದ್ದಾರೆ. ಅಂದ್ರೆ ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ಹಲವಾರು ಹರ್ಟ್ಗಳಾಗಿರೋದು, ನೋವುಗಳಾಗಿರುವಂತಹ ಸಾಧ್ಯತೆಗಳು ಇದೆ, ವ್ಯಕ್ತಿಗೆ ಇದೆ ಅನ್ಸುತ್ತೆ. ಸೊ ಅವರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ನೀನು ನನಗೆ ತುಂಬಾ ನಿರಾಸೆ ಮಾಡಿದ್ಯಾ, ಡಿಸಪಾಯಿಂಟ್ಮೆಂಟ್ ಮಾಡಿದೀಯಾ, ನೀನು ಏನೆಲ್ಲ ಮೂವ್ಗಳನ್ನ ತಗೊಂಡು ಆ ಪ್ರೀತಿಯ ವಿಚಾರದಲ್ಲಿ ಆ ರೀತಿ ನಾನು ಮೂವ್ಗಳನ್ನ ತಗೊಳ್ಳೋದಕ್ಕೆ ಸಾಧ್ಯ ಇಲ್ಲ, ಮುಂದೇನಾಗುತ್ತೋ ಗೊತ್ತಿಲ್ಲ ನನಗೆ ಈ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಆದ್ರೆ ನಾನು ನನ್ನ ಯಾವುದೇ ಪ್ರೀತಿಯ ಭಾವನೆಗಳನ್ನ ನಿನ್ನ ಮುಂದೆ ಎಕ್ಸ್ಪ್ರೆಸ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ, ನಾನು ಮಾಡೋದೂ ಇಲ್ಲ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಯಾಕೆ ಅಂದ್ರೆ ಕೆಲವೊಂದು ವಿಚಾರಗಳಲ್ಲಿ ಭಾವನೆಗಳನ್ನ ಎಕ್ಸ್ಪ್ರೆಸ್ ಮಾಡಿದ್ರು ಕೂಡ ಯಾವಾಗ ಅದಕ್ಕೆ ಬೆಲೆ ಸಿಗೋದಿಲ್ವೋ ಆಗ ತುಂಬಾ ಹರ್ಟ್ಗಳಾಗತ್ತೆ. ಯಾವಾಗ ತುಂಬಾ ಹರ್ಟ್ಗಳಾಗುತ್ತೋ ಆಗ ಈ ಪ್ರೀತಿಯನ್ನ ಎಕ್ಸ್ಪ್ರೆಸ್ ಮಾಡಿಯೂ ಕೂಡ ಪ್ರಯೋಜನ ಇಲ್ಲ. ಅವರು ಹೋದಂತಹ ದಾರಿಯಲ್ಲಿ ನಾನು ಹೋಗೋದಕ್ಕೆ ಸಾಧ್ಯ ಆಗದೆ ಇದ್ರೂ ಕೂಡ, ನನಗದು ಇಷ್ಟ ಆಗದೆ ಇದ್ರೂ ಕೂಡ ಭಾವನೆಗಳನ್ನ ಖಂಡಿತವಾಗಿಯೂ ನಾನು ಹಿಡಿದಿಟ್ಕೋಬಹುದು. ಭಾವನೆಗಳನ್ನ ಎಲ್ಲಿಯೂ ಕೂಡ ನಾನು ನಿನಗೆ ಎಕ್ಸ್ಪ್ರೆಸ್ ಅನ್ನ ಮಾಡೋದೇ ಇಲ್ಲ ಅನ್ನುವಂತಹ ರೀತಿಯಲ್ಲಿ ತುಂಬಾ ಕಂಟ್ರೋಲ್ಡ್ ಅಲ್ಲಿ ಇರುವಂತಹದ್ದು, ತುಂಬಾ ಮತ್ತೆ ಒಂದು ರೀತಿಯ ಶಿಸ್ತಿನಲ್ಲಿ ಇರುವಂತಹ ಸಾಧ್ಯತೆಗಳು ಇರತ್ತೆ. ಸೊ ಏನೇ ಹರ್ಟ್ ನೀನ್ ನನಗೆ ಮಾಡಿದ್ರು, ನೋವುಗಳನ್ನ ಮಾಡಿದ್ರು ನಾನು ಯಾವುದೇ ಕಾರಣಕ್ಕೂ ಕೂಡ ಕುಗ್ಗೋದಿಲ್ಲ, ಅದರಿಂದ ಚೇತರಿಕೆ ಆಗೇ ಆಗ್ತೀನಿ, ನನ್ನ ಜೀವನದಲ್ಲಿ ನಾನು ಮುಂದೆ ಬಂದೇ ಬರ್ತೀನಿ ಅನ್ನುವಂತಹ ಕೆಲವೊಂದು ಮಾಹಿತಿಗಳನ್ನ ಕೊಡ್ತಾ ಇದ್ದಾರೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 3 ಅವರ ರೀಡಿಂಗ್ ಆಗಿರತ್ತೆ. ಈ ತರಹದ ರೀಡಿಂಗ್ಗಳು ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.